ಆಲೋಚನಾ ಸರಣಿಯನ್ನು ಬದಲಾಯಿಸಿದರೆ ಮನುಷ್ಯನ ವ್ಯಕ್ತಿತ್ವವನ್ನೇ ಬದಲಾಯಿಸಿದಂತೆ, ಮನಸ್ಸನ್ನೇ ಬದಲಾಯಿಸಿದಂತೆ. ಭಕ್ತಿ ಮತ್ತು ಸಾಹಿತ್ಯ ಎನ್ನುವ ಪರಿಕಲ್ಪನೆಗಳನ್ನು ಮಾಡುವಾಗ, ಯೋಚಿಸುವಾಗ ಭಾಷೆಯ ಕುರಿತು ಎರಡು ಪರಿಕಲ್ಪನೆಗಳಿಗೂ, ಎರಡು ಸಂಗತಿಗಳಿಗೂ, ವಿಷಯಗಳಿಗೂ ಸಮಾನವಾಗಿರತಕ್ಕದ್ದು ಭಾಷೆ. ಆದ್ದರಿಂದ ಭಾಷೆಯ ಅದು ನಮಗೆ ಗೊತ್ತಿಲ್ಲದೆಯೇ ಅದು ಭಾಷೆಯ ಕುರಿತಾದ ಚಿಂತನೆಯೂ ಆಗ್ತದೆ. ಭಾಷೆಯ ಭಾಷೆಯೊಂದು ತಿರುವನ್ನು ಪಡೆದುಕೊಳ್ಳುವುದಕ್ಕೆ ಕಾತರಿಸ್ತಾ ಇರುತ್ತದೆ ಭಾಷೆ. ನಾವು ಭಾಷೆಯ ಇತಿಹಾಸವನ್ನು ನೋಡಿದರೆ ಗೊತ್ತಾಗ್ತದೆ, ಕನ್ನಡದಲ್ಲಿಯೂ ಗೊತ್ತಾಗ್ತದೆ. ಹಿಂದಿನವರು ಹೇಗೆಲ್ಲ ಇತ್ತು, ಮಧ್ಯಯುಗದಲ್ಲಿ ಹೇಗಾಯಿತು, ಆಧುನಿಕ ಯುಗದಲ್ಲಿ ಹೇಗಾಯಿತು, ಹೇಗೆ ಭಾಷೆಯನ್ನು ವಿನ್ಯಾ ಭಾಷೆಯ ವಿನ್ಯಾಸದನ್ನು ಭಾಷೆಯನ್ನು ಆರ್ಟಿಕ್ಯುಲೇಟ್ ಮಾಡುವುದೇ ಮನುಷ್ಯನ ಆಲೋಚನಾ ಸರಣಿಯನ್ನು ಬದಲಾಯಿಸಿದಂತೆ. ಆಲೋಚನಾ ಸರಣಿಯನ್ನು ಬದಲಾಯಿಸಿದರೆ ಮನುಷ್ಯನ ವ್ಯಕ್ತಿತ್ವವನ್ನೇ ಬದಲಾಯಿಸಿದಂತೆ, ಮನಸ್ಸನ್ನೇ ಬದಲಾಯಿಸಿದಂತೆ. ಆದ್ದರಿಂದ ಮನುಷ್ಯ ಬದಲಾಗುವುದಕ್ಕೂ, ಇಡೀ ಸಾಮಾಜಿಕವಾದ ಒಂದು ಸ್ಥಿತ್ಯಂತರ ಉಂಟಾಗುವುದಕ್ಕೂ, ಒಂದು ಕ್ರಾಂತಿ ಉಂಟಾಗುವುದಕ್ಕೂ, ಭಾಷೆಯ ಹೊಸ ತಿರುವುಗಳನ್ನು ಪಡೆದುಕೊಳ್ಳುವುದಕ್ಕೂ ಬಹಳ ಹತ್ತಿರವಾದ ಸಂಬಂಧ ಇದೆ. ಆದದ್ದರಿಂದಲೇ ಹನ್ನೆರಡನೇ ಶತಮಾನದಲ್ಲಿ ಸಾಮಾಜಿಕ ಕ್ರಾಂತಿಯನ್ನು ಕೂಡ ಉದ್ದೇಶವಾಗಿ ಇರಿಸಿಕೊಂಡ ಬಸವಣ್ಣನವರ ನೇತೃತ್ವದ ಕ್ರಾಂತಿ ಮೊದಲು ಮಾಡಿದ್ದು ಭಾಷೆಯಲ್ಲಿ ಕ್ರಾಂತಿಯನ್ನು ಮಾಡಿದ್ದು. ಅಪ್ಪಟವಾಗಿ ಮಾತಾಡುವ, ನಿನ್ನ ಮಾತು ಅಪ್ಪಟವಾಗಿರಲಿ, ಕೃತಕವಾಗಿ ಅಲ್ಲ. ಕೃತಕವಾದ ಮಾತು ಕೃತಕವಾದ ವ್ಯಕ್ತಿತ್ವವನ್ನು ಸೂಚಿಸ್ತದೆ. ಅದು ತಪ್ಪೂ ಅಲ್ಲ, ಸರಿಯೂ ಅಲ್ಲ. ಕೃತಕವಾದ ವ್ಯಕ್ತಿತ್ವ ಅಂತ ಗೊತ್ತಾದ ಕೂಡಲೇ ಹಾಗಾದರೆ ಕೃತಕವಲ್ಲದ ಸಹಜವಾದ ಒರಿಜಿನಲ್ ಆದ ಮೂಲಭೂತವಾದ ಒಂದು ವ್ಯಕ್ತಿತ್ವ ಇದೆ, ಅದನ್ನು ಪಡೆದುಕೊಳ್ಳಬೇಕು ಎನ್ನು ಎನ್ನುವ ಒಂದು ಒಂದು ಭಾವನೆ ಅದರಲ್ಲಿಯೇ ಉಂಟಾಗ್ತದೆ. ಆದದ್ದರಿಂದ ಭಾಷೆ ಕಾಲಾನುಕ್ರಮದಲ್ಲಿ ತಿರುವುಗಳನ್ನು ಪಡೆದುಕೊಳ್ಳುವುದು ಅನಿವಾರ್ಯವಾದ ಸಂಗತಿ. ಬದಲಾವಣೆಯನ್ನು ಬಯಸತಕ್ಕವರು ಭಾಷೆಯನ್ನು ಬಹಳವಾಗಿ ಪ್ರೀತಿಸ್ತಾರೆ. ನಾವು ಮಾತಾಡುವ ಭಾಷೆ ಅದು ನಮ್ಮ ಭಾಷೆಯಾಗಿರಬೇಕು ಅಂತ. ಇದು ಭಕ್ತಿಗೆ ಕೂಡ ಅಷ್ಟೇ ಚೆನ್ನಾಗಿ ಅನ್ವಯ ಆಗ್ತದೆ. ಯಾಕಂದರೆ ಭಕ್ತಿಯ ಒಂದು ಮೂಲ ವಿನ್ಯಾಸ ದ್ವಿನಿಷ್ಠವಾದದ್ದು. ದ್ವಿನಿಷ್ಠ ಅಂದರೆ ದ್ವೈತ. ದ್ವೈತ ಅಂದರೆ ದ್ವೈತ ಸಿದ್ಧಾಂತ ಅಂತಲ್ಲ, ದ್ವೈತ ಅಂದರೆ ಇಮ್ಮುಖ ಅಂತ. ನನ್ನ ಪ್ರೀತಿಯನ್ನು ನಾನು ಅರ್ಪಿಸಬೇಕಾಗಿದ್ದರೆ ನನ್ನ ಪ್ರೀತಿಯನ್ನು ಪಡೆದುಕೊಳ್ಳುವ ಒಂದು ಇನ್ನೊಂದು ಜೀವ ಬೇಕಲ್ಲ. ನನ್ನ ನನ್ನಲ್ಲಿ ನನ್ನ ನನ್ನಲ್ಲಿ ಅಂತಲ್ಲ, ನನ್ನಲ್ಲಿ ಅಷ್ಟು ಪ್ರೀತಿ ಉಕ್ಕುತ್ತದೆ ಅಂತ ಹೇಳಿ ಆದರೆ ಅದರ ಅರ್ಥ ಏನು ಅಂದರೆ ಇದನ್ನು ಪಡೆದುಕೊಳ್ಳುವುದಕ್ಕೆ ಯೋಗ್ಯವಾದದ್ದು ಒಂದು ಇದ್ದೇ ಇದೆ ಅಂತ. ಅದರಿಂದ ಅದು ಪ್ರೀತಿ ಎನ್ನುವುದು ಸಾರ್ಥಕವಾಗುವುದು. ಭಕ್ತಿ ಅನ್ನೋದು ಅಂದರೆ ಪ್ರೀತಿಯ ಸ್ನೇಹ ಅಂತ ಹೇಳ್ತಾರೆ. ಇದು ಸಾರ್ಥಕವಾಗಬೇಕು. ಸಾರ್ಥಕವಾಗಬೇಕಾದ್ರೆ ಎರಡು ಬೇಕು, ದ್ವಿನಿಷ್ಠವಾದದ್ದು ಬೇಕು. ಅದು ದೂರ ಇರಲಿಕ್ಕೆ ಕೂಡುದು, ಅದು ಹತ್ತಿರ ಇರಬೇಕು. ಹತ್ತಿರ ಇದ್ದು ಅದು ಅತ್ಯಂತ ದೂರದಲ್ಲಿ ಇದ್ದ ಹಾಗೆ ಒಂದು ತೀವ್ರವಾದ ವಿರಹವನ್ನು ಉಂಟು ಮಾಡಬೇಕು. ಭಾಳ ಹತ್ತಿರದಲ್ಲಿ ಇದೆ ಅಂತ ಗೊತ್ತಾದರೆ ವಿರಹವೇ ಉಂಟಾಗೋದಿಲ್ಲ. ವಿರಹವಿಲ್ಲದೆ, ತಪ್ಪು ತಿಳ್ಕೊಳ್ಬೇಡಿ, ಇದು ಈಗ ಭಕ್ತಿ ವಿಷಯ ಮಾತಾಡುವಾಗ ಈ ಎಲ್ಲ ಸಂಗತಿಗಳು ಬಂದೇ ಬರ್ತದೆ. ವಿರಹವಿಲ್ಲದೆ ಹಂಬಲವೇ ಉಂಟಾಗೋದಿಲ್ಲ. ಎಲ್ಲ ನಮ್ಮಲ್ಲಿದೆ, ನಮ್ಮ ಒಳಗಡೆ ಇದೆ, ಇದ್ರೆ ಇರಲಿ ಅಂತ ಆಗ್ತದೆ. ವಿರಹ ಉಂಟಾಗಬೇಕಾಗಿದ್ದರೆ ಅದು ನಮ್ಮದೇ, ಅದು ನಾವು ಪಡೆದುಕೊಳ್ಳಬೇಕಾದದ್ದೇ. ಪಡೆದುಕೊಳ್ಳದಿದ್ದರೆ ಅದಕ್ಕಿಂತ ದೊಡ್ಡ ಕೊರತೆ ಇನ್ನೊಂದಿಲ್ಲ. ದೊಡ್ಡ ಜೀವನದಲ್ಲೇ ಬಹಳ ದೊಡ್ಡ ಒಂದು ಲೋಪ ಉಂಟಾದ ಹಾಗೆ. ಆದುದರಿಂದ ನಮ್ಮಲ್ಲಿ ಇದೆ, ನಮಗೆ ಸಿಗ್ತಾ ಇಲ್ಲ. ಇದು ವಿರಹದ ಮೂಲ. ಇದು ಉಂಟಾಗದಿದ್ದರೆ ವ್ಯವಹಾರ ಮಾತ್ರ. ಲೋಕಜೀವನ ಅಂತ ಹೇಳಿದರೆ ಅದು ಕೇವಲ ವ್ಯಾವಹಾರಿಕವಾದ ಒಂದು ವ್ಯವ ಮಾತು ಕೂಡ, ನಮ್ಮ ಭಾಷೆ ಕೂಡ ವ್ಯಾವಹಾರಿಕವಾಗಿ ಆಗ್ತದೆ. ಎಷ್ಟು ಬೇಕೋ ಅಷ್ಟು. ವ್ಯವಹಾರಕ್ಕೆ ಎಷ್ಟು ಬೇಕಾದದ್ದು ಭಾಷೆ ಅಷ್ಟು ಮಾತ್ರ ಆಗ್ತದೆ. ಇದು ಇದು ಭಾಷೆಗೆ ಒಂದು ವ್ಯಕ್ತಿತ್ವವನ್ನು ನೀವು ಕಲ್ಪಿಸಿದರೆ ಇದು ಭಾಷೆ ಬಹಳ ಕೊರಗ್ತದೆ. ಭಾಷೆಗೆ ಒಂದು ಪ್ರಜ್ಞೆ ಇದ್ದರೆ, ಭಾಷೆಗೆ ಒಂದು ವ್ಯಕ್ತಿತ್ವ ಇದ್ದರೆ ಅದು ಬಹಳ ಕೊರಗಿಕೊಂಡೇ ಸತ್ಯ ಇವನು ಮಾತಾಡೋದು ಯಾವಾಗ, ತನ್ನ ಒಳಗಿನ ಮಾತನ್ನು ಇವನು ಮಾತಾಡೋದು ಯಾವಾಗ ಅಂತ. ಆ ಮಾತನ್ನು, ನಮ್ಮದೇ ಆದ ಮಾತನ್ನು ನೋಡಿ, ಬಹಳ ಆಶ್ಚರ್ಯ ಎಂಥದ್ದು ಅಂದರೆ ನಮ್ಮದೇ ಸ್ವರ, ಕಂಠಸ್ವರ ಇದೆ. ಇದು ಪ್ರತಿಯೊಬ್ಬರದ್ದು ಬೇರೆ ಬೇರೆ, ಪ್ರತಿಯೊಬ್ಬರದ್ದು ಅವರವರದ್ದೇ. ಅವರ ಸ್ವರ ಕೇಳಿದರೆ ಸಾಕು, ಇಂಥವ್ರು ಅಂತ ನಮಗೆ ಅದರದ್ದು ಪರಿಚಯ ಇದ್ದರೆ ಇಂಥವ್ರು ಅಂತ ನಮಗೆ ಗೊತ್ತೇ ಆಗ್ತದೆ, ಇದು ಇಂಥವರದ್ದೇ ಸ್ವರ ಅಂತ. ಸ್ವರ ಎನ್ನುವುದು ಅಷ್ಟು ಯುನಿಕ್ ಪ್ರತಿಯೊಬ್ಬರಿಗೆ ಕೂಡ.
ನಮ್ಮದೇ ಆದ ಸ್ವರದಲ್ಲಿ ನಮ್ಮದೇ ಆದ ಮಾತು ನಾವು ಮಾತಾಡೋದು ಯಾವಾಗ? ಮಾತು ಮಾತ್ರ ನಮ್ಮದಲ್ಲ. ನಾನು ಹೇಳ್ತಾ ಇರೋದು ತಿಳಿಬೋದು ಅಂದರೆ ಏನೋ ಬ ಗಂಭೀರ ಸಂಗತಿ ಅಂತಲ್ಲ, ಸೂಕ್ಷ್ಮ ಸಂಗತಿ ಅಂತ. ನಮ್ಮದೇ ಸ್ವರದಲ್ಲಿ ನಾವು ಹುಸಿ ಮಾತಾಡುವುದು ಸಾಧ್ಯ, ನಮ್ಮದಲ್ಲದ ಮಾತನ್ನು ನಾವು ಮಾತಾಡುವುದು ಸಾಧ್ಯ. ನಮ್ಮದಲ್ಲದ ಮಾತನ್ನು ನಾವು ಮಾತಾಡ್ತೇವೆ, ನಮ್ಮದ ಅದು ನಮ್ಮದು ನಮ್ಮದೇ ಮಾತು ಎನ್ನುವಂತೆ ಮಾತಾಡ್ತೇವೆ ಅಷ್ಟೇ. ಆದರೆ ನಮ್ಮ ಸ್ವರ ನಮಗೆ ಎಷ್ಟು ನಿಜವೋ ನಮ್ಮ ಮಾತು ನಮಗೆ ಅಷ್ಟು ನಿಜವಲ್ಲ. ಇದು ಪ್ರಾಬ್ಲಮ್. ಈ ಗುಟ್ಟು ಭಾಷೆಯನ್ನು ಪ್ರೀತಿಸಿದರೆ ಗೊತ್ತಾಗ್ತದೆ. ಭಕ್ತರಿಗೆ ಭಕ್ತರಿಗೆ ಇದು ಬಹಳ ಚೆನ್ನಾಗಿ ಗೊತ್ತಾಗಿದೆ. ಆದ್ದರಿಂದ ದೇವರನ್ನು ಕಲ್ಪಿಸುವುದು ಯಾಕೆ? ನನ್ನ ತನ್ನ ಒಳಗೇ ಇರತಕ್ಕ ಸತ್ಯ ಪ್ರಕಟವಾಗಬೇಕು ಎನ್ನುವುದಕ್ಕೋಸ್ಕರ ದೇವರನ್ನು ಕಲ್ಪಿಸುವುದು ಯಾಕೆ ಅಂದರೆ, ನನ್ನ ಸ್ವರದಲ್ಲಿ ನನ್ನದೇ ಮಾತನ್ನು ನಾನು ಮಾತಾಡಬೇಕೆನ್ನುವುದಕ್ಕೆ ಯಾವ ಶಾಸ್ತ್ರವೂ ಬೇಕಾಗಿಲ್ಲ, ಯಾರು ಹೇಳಲೇಬೇಕಾಗಿಲ್ಲ. ನನ್ನದೇ ಸ್ವರ, ಪ್ರತಿಯೊಬ್ಬರದ್ದು ಅವರವರದ್ದೇ ಸ್ವರ, ನಿಮ್ಮದೇ ಮಾತಾಡಿ ಅಂತ ಹೇಳಬೇಕಾಗಿಲ್ಲ. ಆದರೆ ಹೇಳಬೇಕಾಗಿದೆ, ಯಾಕೆಂದರೆ ಅದರಿಂದ ಬೇರೆ ಮಾತಾಡಲಿಕ್ಕೆ ಆಗ್ತದೆ. ಆ ಬೇರೆ ಮಾತಾಡದೆ ನಿನ್ನದೇ ಮಾತನ್ನು ನಿನ್ನದೇ ಸ್ವರದಲ್ಲಿ ಕೇಳುವುದಕ್ಕೆ ನಾನು ಕಾದು ಕೂತಿದ್ದೇನೆ ಅಂತ ಹೇಳುವ ಒಂದು ಏನು ಎಂತ ಹೇಳುವುದು ಅದಕ್ಕೆ ತತ್ವ ತತ್ವ ಅದು ಹೆಚ್ಚಾಯಿತು. ಮತ್ತೇನೆಂದರೆ ಒಂದು ಒಂದು ಜೀವಾಳದ ನಿಜ ನಮ್ಮ ಒಳಗಡೆ ಇದೆ ಅಂತ ಗೊತ್ತಾದ ತತ್ಕ್ಷಣ, ಬು ಬುದ್ಧಿಗಲ್ಲ ಹೃದಯಕ್ಕೆ ಗೊತ್ತಾದ ತತ್ಕ್ಷಣ ಮಾತು ಬದಲಾಗ್ತದೆ. ಸ್ವರ ಹಾಗೇ ಇರ್ತದೆ, ನಮ್ಮದೇ ಸ್ವರ, ಮಾತು ಬದಲಾಗ್ತದೆ. ಆ ಮಾತಿನಲ್ಲಿ ಕಾವ್ಯ ಹುಟ್ಟಿಕೊಳ್ಳುತ್ತದೆ, ನಿವೇದನೆ ಹುಟ್ಟಿಕೊಳ್ಳುತ್ತದೆ, ಅದನ್ನು ದೇವರು ಕೇಳ್ತಾನೆ. ಆದ್ದರಿಂದ ದೇವರು ಒಂದು ವೇಳೆ ನಮ್ಮ ಹತ್ರ ಮಾತಾಡೋದಾಗಿದ್ದರೆ ದೇವರು ಮಾತಾಡೋದು ಹೇಗೆ ಅಂದರೆ, ನಿನ್ನದೇ ಭಾಷೆಯಲ್ಲಿ ನೀನು ಮಾತಾಡೋದು, ನನಗೆ ಬೇಕಾಗಿ ಕೃತಕವಾಗಿ ಮಾತಾಡಬೇಡ. ಮತ್ತು ನಿನ್ನದೇ ಒಂದು ಭಾಷೆಯಲ್ಲಿ ನೀನು ಮಾತಾಡೋದು ನನಗೆ ಅರ್ಥ ಆಗ್ತದೆ, ನಿನ್ನದೇ ಭಾಷೆಯಲ್ಲಿ ನೀನು ಮಾತಾಡಿದರೆ ಅರ್ಥ ಆಗ್ತದೆ. ಇದು ಭಕ್ತರಿಗೆ ಮೊದಲು ಗೊತ್ತಾದದ್ದು, ದೊಡ್ಡ ದೊಡ್ಡ ಪಂಡಿತರಿಗೆ ಗೊತ್ತಾಗಲಿಲ್ಲ. ದೇವರಿಗೆ ಸಂಸ್ಕೃತ ಮಾತ್ರ ಅರ್ಥ ಆಗೋದು, ದೇವರಿಗೆ ಕನ್ನಡ ಅರ್ಥ ಆಗ್ತದೆ ಅಂತ ಇದು ಈ ಕುಂಡಿಯವರು ಹೇಳಿ, ದೇವರಿಗೆ ಕನ್ನಡ ಅರ್ಥ ಆಗ್ತದೆ ಅಂತ ಭಕ್ತರಿಗೆ ಗೊತ್ತಾಯಿತು ಮೊದಲ ಬಾರಿಗೆ. ಅವರಿಗೆ ಎಲ್ಲವೂ ಅರ್ಥ ಆಗ್ತದೆ, ತುಳು ಅರ್ಥ ಆಗ್ತದೆ, ಕೊಂಕಣಿಯೂ ಅರ್ಥ ಆಗ್ತದೆ, ಮಾತಾಡದೇ ಇದ್ದರೂ ಅರ್ಥ ಆಗ್ತದೆ, ಸಿಟ್ಟು ಮಾಡಿದರೂ ಅರ್ಥ ಆಗ್ತದೆ, ಮಾಡದೇ ಇದ್ದರೂ ಅರ್ಥ ಆಗ್ತದೆ. ಸಿಟ್ಟು ಮಾಡಬೇಕಾದ ಪ್ರಸಂಗದಲ್ಲಿ ಸಿಟ್ಟು ಮಾಡದಿದ್ದರೆ ಯಾಕೆ ಸಿಟ್ಟು ಮಾಡಲಿಲ್ಲ ಅಂತ ಕೇಳಲಿಕ್ಕೂ ಆಗ್ತದೆ. ಬಹಳ ಸಹಜವಾಗಿರತಕ್ಕ ಒಂದು ವಾಗ್ವ್ಯಾಪಾರ. ಆ ವಾಗ್ವ್ಯಾಪಾರದ ಮೂಲಕ ಬರುವ ತಿಳುವಳಿಕೆ, ಎಕ್ಸ್ಪ್ರೆಷನ್ ಅಂತ ನಾವು ಹೇಳ್ತೇವಲ್ಲ, ನಮ್ಮನ್ನು ನಾವು ಪ್ರಕಟಿಸಿ ಪ್ರಕಟಿಸಬೇಕು, ಅಭಿವ್ಯಕ್ತಿ ಅಂತ. ವ್ಯಂಜನ ವ್ಯಾಪಾರ, ಅಭಿವ್ಯಕ್ತಿ. ಅಭಿವ್ಯಕ್ತಿ ಅಂದ್ರೇನು? ನಮ್ಮದೇ ಆಗಿರಬೇಕದು, ನಿಮ್ಮದೇ ಒಂದು ಮಾತು. ನಮ್ಮದೇ ಮಾತಾಡೋದು ಭಾಳ ಸುಲಭ, ಆದರೆ ನಮ್ಮದೇ ಮಾತಾಡೋದು ನಾಗರಿಕ, ನಾನು ನಿನ್ನೆ ಹೇಳಿದೆ, ನಾಗರಿಕತೆಯ ಪ್ರಬಲವಾಗಿರತಕ್ಕ ಪ್ರಭಾವಕ್ಕೆ ನಾವು ನಮ್ಮ ಮನಸ್ಸನ್ನು ಒಡ್ಡಿಕೊಂಡದ್ದರಿಂದ, ಒಡ್ಡಿಕೊಳ್ಳುವ ಹಾಗೆ ಆದದ್ದರಿಂದ ಅದು ಬೇಕು ಬೇಕಾಗಿ ಅಲ್ಲ, ಲೋಕದ ಕಾಲದ ಪ್ರಭಾವಕ್ಕೆ ಒಳಗಾಗುವುದು ತೀರಾ ಸಹಜವಾಗಿರತಕ್ಕ ಸಂಗತಿ. ಆ ಪ್ರಭಾವಕ್ಕೆ ಒಳಗಾದದ್ದರಿಂದ ನಿಜವಾಗಿ ನೋಯುವುದು ಯಾವುದು ಅಂದರೆ ನಮ್ಮದೇ ನಿಜವಾದ ವ್ಯಕ್ತಿತ್ವ. ಇದು ಗೊತ್ತಾಗಬೇಕು ಅಂತ. ಆದದ್ದರಿಂದ ದೇವರು ನಿನ್ನದೇ ಭಾಷೆಯಲ್ಲಿ ನೀನು ಮಾತಾಡು, ಅದು ಮಾತಾಡಿದರೆ ನನಗೆ ಕೇಳಿಸ್ತದೆ, ಹಾಗೆ ಕೇಳಿಸುವ ಕೇಳಿಸಿಕೊಳ್ಳುವ ಒಂದು ಕಿವಿ ನನ್ನಲ್ಲಿ ಇದೆ. ಇದನ್ನೆಲ್ಲ ಶಾಸ್ತ್ರಗಳು ಹೇಳ್ತವೆ. ಹೀಗೆ ಇದೆ, ಶ್ರೋತ್ರಸ್ಯ ಶ್ರೋತ್ರಂ, ಕಿವಿಯ ಕಿವಿಯವನು. ಅಂದರೆ ಅರ್ಥ ಏನು ಅಂತ ಹೇಳಿದರೆ, ನಿನ್ನದೇ ಭಾಷೆಯಲ್ಲಿ ಮಾತಾಡುವಂತ, ನಿನ್ನಲ್ಲಿಯೇ ನೀನು ಮಾತನಾಡಿಕೊಳ್ಳುವಾಗ ವಂಚನೆಯ ಮಾತುಗಳನ್ನು ಮಾತಾಡಿ ನಿನಗೆ ಅಭ್ಯಾಸ ಆಗಿದೆ. ನಿನ್ನಲ್ಲಿಯೇ ನೀನು ಮಾತನಾಡಿಕೊಳ್ಳುವಾಗಲೂ ನೀನು ನಿನ್ನ ಮನಸ್ಸನ್ನೇ ವಂಚಿಸಿಕೊಳ್ಳುವಂತೆ ಮಾತಾಡಿಕೊಳ್ಳಬಲ್ಲ ಬಹಳ ದೊಡ್ಡ ಪ್ರತಿಭಾವಂತ. ನೀನು ಮಾತಾಡಿಕೊಳ್ಳಬಲ್ಲ, ಅದು ನನಗೆ ಬೇಕಾಗಿಲ್ಲ, ನಿನ್ನದೇ ನೀನು ಮಾತಾಡು. ನಮ್ಮನ್ನು ನಿಜವಾಗಿ ನಮ್ಮ ನಾವೇ ಆಗುವುದಕ್ಕೆ ಮಾಡತಕ್ಕ ಒಂದು ಬಹಳ ಸೂಕ್ಷ್ಮವಾಗಿರತಕ್ಕ ಮನೋವ್ಯಾಪಾರ, ಹೃದಯ ವ್ಯಾಪಾರ, ಅದನ್ನು ಭಕ್ತಿ ಅಂತ ಹೇಳೋದು. ಆದದ್ದರಿಂದ ಏನಾಯಿತು, ಇನ್ನೊಂದು ನಮ್ಮದೇ ಆದ ನಮ್ಮನ್ನು ಅಪ್ಪಟರನ್ನಾಗಿ ಮಾಡಿಸುವ ಇನ್ನೊಂದು ನಮ್ಮಲ್ಲಿ ಇದೆ ಅಂತಾಯಿತು. ಎರಡಾಯಿತು, ದ್ವಿನಿಷ್ಠ ಎರಡಾಯ್ತಾರೆ. ಎಲ್ಲದರಲ್ಲಿಯೂ ಎರಡು ಬಗೆಗಳು ಕಾಣುವುದಕ್ಕೆ ಪ್ರಾರಂಭ ಆಯಿತು. ನೋಡಿದರೆ ಗೊತ್ತಾಗ್ತದೆ. ನಾವು ಹೇಳ್ತೇವೆ ಸಾಮಾನ್ಯವಾಗಿ ಲೋಕದಲ್ಲಿ ಇಂಥ ಮಾತುಗಳನ್ನು ನಾವು ಬಹಳ ಕೇಳಿದ್ದೇವೆ. ನಾನು ಏಕಾಕಿ, ನಾನು ಒಂಟಿತನ ಕಾಡ್ತದೆ, ಏಕಾಂಗಿ, ಇವೆಲ್ಲ ಹೇಳ್ ಹೇಳ್ತೇವೆ. ಪದಗಳೆಲ್ಲ ಚೆನ್ನಾಗಿದೆ, ಏನು ಏಕಾಂಗಿತನ ಇದೆಲ್ಲ ಹೇಳ್ತೇವೆ. ಎಷ್ಟೋ ಸಲ ಏನಾಗ್ತದೆ ಅಂದರೆ, ಒಂದು ಪದ ನಮಗೆ ಸಿಕ್ಕಿಬಿಟ್ರೆ ಅದಕ್ಕೆ ಅನುಸಾರವಾಗಿ ನಮ್ಮ ಮನಸ್ಸನ್ನು ಒಗ್ಗಿಸಿಕೊಳ್ಳುವ ಒಂದು ಬುದ್ಧಿ ನಮಗೆ ಬರ್ತದೆ. ಏಕಾಂಗಿತನ ಅಂತ ಒಂದು ಹೊಸ ಒಂದು ಪದ ಸಿಕ್ಕಿತು. ಆಹಾ, ಭಾಳ ಇಷ್ಟ ಆಯಿತು. ಹ್ಞೂ ಇಷ್ಟವರೆಗೆ ಕೇಳಿರಲಿಲ್ಲ. ಆದ್ದರಿಂದ ಆ ಏಕಾಂಗಿತನದ ಅನುಭವ ಆಗಿರದಿದ್ದರೂ ಆ ಪದ ಉಂಟಲ್ಲ, ಆ ಪದಕ್ಕೆ ಅನುಸಾರವಾಗಿ ನಮ್ಮ ಒಂದು ಮನಸ್ಸಿನ ವ್ಯಾಪಾರವನ್ನು ಅರ್ಥವಾಗಿಸುವ ಚಾತುರ್ಯ. ಭಾಷೆ ಏನು ಬೇಕಾದರೂ ಮಾಡ್ತದೆ. ಅದನ್ನು ಲೋಕ ನೋಡಿದರೆ ಗೊತ್ತಾಗೋದಿಲ್ಲ. ಎಲ್ಲದಕ್ಕೂ ಕಾರಣ ಯಾವುದು? ಲ್ಯಾಂಗ್ವೇಜ್. ಯೋಚನೆ ಅಲ್ವಾ? ಮನುಷ್ಯ ಅಂದರೆ ಯೋಚನೆ ಅಲ್ವಾ? ಯೋಚನೆ ಅಂದರೆ ಭಾಷೆ ಅಲ್ವಾ? ಭಾಷೆ ಇಲ್ಲದೆ ಯೋಚನೆ ಯೋಚನೆ ಮಾಡಲಿಕ್ಕಾಗ್ತದ? ಆಗೋದಿಲ್ಲ. ಹಾಗೆ ನಮ್ಮ ಯೋಚನೆಗಳನ್ನೆಲ್ಲ ನೋಡಿದರೆ ಇದು ಭಾಷೆಯ ಎಂತ ಹೇಳೋದು, ಕರಾಮತ್ತು. ಇದು ಹೀಗೆ ಮಾಡ್ತದೆ. ಆದದ್ರಿಂದ ಇದರಿಂದಲೇ ಹೀಗೆ ಮಾಡ್ತಾ ಇಷ್ಟು ನಮ್ಮನ್ನು ನಮ್ಮಿಂದ ಪ್ರತ್ಯೇಕಿಸಬಲ್ಲ ಭಾಷೆ ನಮಗೆ ನಮ್ಮನ್ನೇ ನಾವು ಮರಳಿ ಪಡೆದುಕೊಳ್ಳುವಂತೆ ಮಾಡಲಾರರೆ. ಅದಕ್ಕೆ ನಮಗೆ ಬೇಕಾದದ್ದು, ಒದಗುವಂಥದ್ದು ದೇವರು. ಆದ್ದರಿಂದ ದೇವರಿಗೆಲ್ಲ ಭಾಷೆಯು ಅರ್ಥ ಆಗ್ತದೆ. ಯಾವ ಭಾ ಎಲ್ಲವೂ ಅರ್ಥ ಆಗ್ತದೆ. ಅವನಿಗೆ ಅರ್ಥವಾಗುವ ಹಾಗೆ ಅವನ ಹತ್ರ ಮಾತಾಡಬೇಕಾಗಿದ್ದರೆ, ದೇವರ ಹತ್ರ ಮಾತಾಡಬೇಕಾಗಿದ್ದರೆ ಸ್ವಲ್ಪ ಜಾಗ್ರತೆ ಬೇಕು. ಒಂದು ಮಾತಿಗೆ ಹೇಳಿದ್ದನಲ್ಲ, ಜಾಗ್ರತೆ ಬಹಳ ಜಾಗ್ರತೆ ಇದ್ದರೆ ಯಾರ ಥರ ಮಾತಾಡಲಿಕ್ಕಾಗೋದಿಲ್ಲ. ದೇವರ ಹತ್ರ ಬಹಳ ಜಾಗ್ರತೆಯನ್ನು ಬೇಕಾಗಿಲ್ಲ. ಆದರೆ ಜಾಗ್ರತೆ ಮಾಡಿದರೂ ಗೊತ್ತಾಗ್ತದೆ. ಇಷ್ಟು ಜಾಗ್ರತೆಯಲ್ಲಿ ಮಾತಾಡಬೇಕಾಗಿಲ್ಲ. ಸಹಜವಾಗಿ ಮಾತಾಡೋದು ದೇವರು ಹೇಳಿದರೆ ಏನೂ ಆಶ್ಚರ್ಯ ಇಲ್ಲ. ಹಾಗೆ ಹೇಳುವ ಇದ್ದರೆ ಅವರು ದೇವರೇ. ಹೀಗೆ ಇದೆ ನಿಜವಾದ ಒಂದು ಮಾತನ್ನು ಹೊರಡಿಸಲಿಕ್ಕೆ. ಆಗ ಎರಡು ರೀತಿ ಆಗ್ತದೆ. ಏನಂದರೆ ಒಂದು ಇನ್ನೊಂದು ಇದೆ ಅಂತ ಆಯಿತು. ಈಗ ಒಂಟಿತನ ನಮಗೆ ಕಾಡುತ್ತದೆ ಅಂತ. ಹೌದು, ಒಪ್ಪಿಕೊಳ್ಳುವ ಒಂದು ವಾದಕ್ಕೋಸ್ಕರ ಆದರೂ ಒಂಟಿತನ ಕಾಡ್ತದೆ ಅಂತ ಬಹಳ ದುಃಖದಾಯಕವಾಗಿರತಕ್ಕ ಒಂದು ಸಂಗತಿ ಅಂತ ಎಲ್ಲರೂ ಅದನ್ನು ಹೇಳುವುದು ಹಾಗೆ. ನಾನು ಏಕಾಂಗಿ ಅಂತ ಹೇಳಿದರೆ ಅದು ಅದು ಆ ಮಾತನ್ನು ನಾವು ಕೇಳಿಸಿಕೊಂಡ ಮೇಲೆ, ಕೇಳಿಸಿಕೊಂಡ ತಪ್ಪಿಗೋಸ್ಕರ ಅವರನ್ನು ಸಮಾಧಾನ ಮಾಡಬೇಕಲ್ಲ. ಎಲ್ಲರೂ ಏಕಾಂಗಿಗಳೇ ಅಂತ ಹೇಳಬೇಕು. ಹಾಗೆಂದರೆ ಏನು ಅರ್ಥ ಅಂತ ಯಾರಿಗೂ ಗೊತ್ತಿಲ್ಲದಿದ್ದರೂ ಅಂತ ಹೇಳಬೇಕು, ಏನಾದರೂ ಒಂದು ಹೇಳಬೇಕು. ಒಂದು ಸಾಂತ್ವನಕ್ಕೋಸ್ಕರ ಅಲ್ಲ ಅದನ್ನು ಮಾತಾಡೋದು. ಅದನ್ನು ನಾವು ನೋಡುವುದಿಲ್ಲ ಯಾವುದನ್ನು ಅಂದರೆ, ಇವು ಒಂಟಿತನಕ್ಕೆ ಪ್ರಚಂಡವಾಗಿ ನೆನಪು ಮಾಡಿಕೊಳ್ಳುವ ಸಾಮರ್ಥ್ಯ, ಏಕಾಂಗಿಗೆ ಪ್ರಚಂಡವಾಗಿ ನೆನಪು ಮಾಡಿಕೊಳ್ಳುವ ಸಾಮರ್ಥ್ಯ ಇದೆ. ನಾವು ಅದನ್ನು ಗಮನಿಸುವುದಿಲ್ಲ.
ನಾವು ಒಂದು ಅರ್ಥದಲ್ಲಿ ಮಾತ್ರ ಅದನ್ನು ಬಳಸ್ತಾ ಇರ್ತೇವೆ. ಯಾವುದೋ ಒಂದು ಅರ್ಥದಲ್ಲಿ, ಪ್ರಚಲಿತವಾಗಿರ್ತಕ್ಕ ಒಂದು ಅರ್ಥದಲ್ಲಿ ಬಳಸ್ತಾ ಇರ್ತೇವೆ. ಅದರ ನಿಜವಾಗಿ ಏನು ಸಂಗತಿ, ಆ ಅವಸ್ಥೆಯನ್ನು ನಾವು ಅನುಭವಿಸಿರುವುದಿಲ್ಲ. ಮಾತಿನಲ್ಲಿ ಮಾತ್ರ ಅದು ಏನೋ ಒಂದು ಉದ್ದೇಶಕ್ಕೋಸ್ಕರ ಅದನ್ನು ನಾವು ಹೇಳುವುದು. ಏಕಾಂಗಿತನ ಎನ್ನುವುದು ಏಕಾಗ್ರತೆಯ ಇನ್ನೊಂದು ರೂಪ. ಏಕಾಗ್ರತೆಯಲ್ಲಿ ಏನಾಗ್ತದೆ? ನಾವು ಮಾತ್ರ ಇರುವುದು, ನಾವು ಮಾತ್ರ ಇರುವುದು ಮತ್ತೊಬ್ಬರಿಗೆ ಗೊತ್ತಾಗೋದು, ನಮಗೆ ಗೊತ್ತಾಗೋದಿಲ್ಲ. ನಮ್ಮನ್ನೇ ನಾವು ಕಾಣ್ತಿರ್ತೇವೆ. ಅದು ಬಹಳ ಒಳ್ಳೆಯ ಸ್ಥಿತಿ. ಬಹಳ ಒಳ್ಳೆಯ ಸ್ಥಿತಿ ಅಂತ ಬ ಹೇಳಿಬಿಟ್ರೆ, ಏಕಾಂಗಿತನ ಅನ್ನೋದು ಬಹಳ ಒಳ್ಳೆಯ ಸ್ಥಿತಿ ಅಂತ ಹೇಳಿಬಿಟ್ರೆ ಇದಕ್ಕೆ ಅರ್ಥ ಎಂಥದ್ದು ಅಂತ ಕೇಳಿದರೆ, ಇದು ಇದು ಹೀಗಾಗುವುದು. ಭಾಷೆಯಲ್ಲಿ ಭಾಷೆಯಲ್ಲಿ ಆಗತಕ್ಕ ವ್ಯಾಪಾರಗಳು ದುರ್ವ್ಯಾಪಾರಗಳಾಗುವುದು ಹೀಗೆ. ಅದರ ಇನ್ನೊಂದು ಮುಖ ಉಂಟಲ್ಲ, ಅದನ್ನು ನಾವು ನೋಡುವುದೇ ಇಲ್ಲ. ಏಕಾಗ್ರತೆ ಅಂದ್ರೇನು? ದ್ವಂದ್ವ ಇಲ್ಲದ ಸ್ಥಿತಿಯಿಂದ. ಆದ್ದರಿಂದ ಅದಕ್ಕೆ ಏಕಾಗ್ರತೆ ಅಂತ ಹೇಳೋದು. ಏಕಾಗ್ರತೆ ಬಾರದಿದ್ದರೆ ಚಾಂಚಲ್ಯ, ದ್ವಂದ್ವ ತಪ್ಪಿದ್ದೇ ಅಲ್ಲ ಯಾವಾಗಲೂ ಅದು. ಆದದ್ದರಿಂದಲೇ ಈ ದ್ವಂದ್ವ ದ್ವಂದ್ವದಿಂದ ಪಾರಾಗುವುದು ಅಂತ ಹೇಳಿದರೆ ಅದು ಏಕಾಗ್ರತೆಯ ಸ್ಥಿತಿಗೆ ಹಂಬಲಿಸುವುದು. ಆ ಹಂಬಲ ಉಂಟಾಗಬೇಕಾದ್ರೆ ಏಕಾಂಗಿತನವೇ ಉಂಟಾಗಬೇಕು. It's a blessing. ಪ್ರತಿಯೊಂದು ಸಂಗತಿಯು ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್. ಇದು ಗೊತ್ತಾದ ಕೂಡಲೇ ಮನಸ್ಸಿಗೆ, ಇದು ಈ ಭಾವ ಮನಸ್ಸಿಗೆ ಬಂದ ಕೂಡಲೇ ಪರ್ಸೆಪ್ಷನ್ನೇ ಬದಲಾಗ್ತದೆ. ಲೋಕವನ್ನು ನೋಡತಕ್ಕ ದೃಷ್ಟಿ, ಈ ಲೋಕದ ಮಧ್ಯದಲ್ಲಿ, ಈ ಸಮಾಜದ ಮಧ್ಯದಲ್ಲಿ ನಮ್ಮನ್ನೇ ನಾವು ಇಟ್ಟುಕೊಂಡು ನಮ್ಮ ಬಗೆಗೆ ನಾವು ತಳೆದುಕೊಂಡ ಮಾಡಿಕೊಂಡ ಈ ಅನೇಕ ಕಲ್ಪನೆಗಳು ಎಲ್ಲ ಉಂಟಲ್ಲ, ಅದು ಎಲ್ಲವೂ ಬದಲಾಗ್ತದೆ. ಯಾವುದು ನೋಡಿದ ಹಾಗೆ ಇಲ್ಲ, ಎಲ್ಲವೂ ಇನ್ನೊಂದು ರೂಪದಲ್ಲಿದೆ. ಹಿಂದೆ ಅದಕ್ಕೆ ಪ್ರತಿಯೊಂದಕ್ಕೂ ಇನ್ನೊಂದು ರೂಪ ಇದೆ.